Kerala ದಲ್ಲಿ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಾ ಇದೆ. Wayanadu ಗುಡ್ಡ ಕುಸಿತ ಪ್ರಕರಣದಿಂದ ಸಾಕಷ್ಟು ಸಾವು ನೋವು ಸಂಭವಿಸಿದೆ. ಇನ್ನು ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದ್ರೆ ಇನ್ನೊಂದು ಕಡೆಯಲ್ಲಿ ಸಾವಿನ ಸಂಖ್ಯೆ 298ಕ್ಕೆ ಏರಿಕೆ ಆಗಿದೆ. 800ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ಸಾವಿರಾರು ಜನರನ್ನ ಸ್ಥಳಾಂತರ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡಲಾಗ್ತಾ ಇದೆ. ಮಣ್ಣಿನಡಿ ಇನ್ನೂ ಹಲವು ಜನರು ಸಿಲುಕಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮಣ್ಣು ಕೆಸರಿನಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ಅತಿ ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ಈಗಾಗಲೇ ತಾತ್ಕಾಲಿಕ ಸೇತುವೆಯನ್ನು ನಿರ್ಮಿಸಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ನೋಡಿ, Kerala ದಲ್ಲಿ ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇರೋದು. 298ಕ್ಕೆ ಏರಿಕೆ ಆಗಿದೆ ಸಾವಿನ ಸಂಖ್ಯೆ. 200ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ಸಾವಿರಾರು ಜನರ ಸ್ಥಳಾಂತರವನ್ನು ಕೂಡ ಮಾಡಲಾಗಿದೆ. ಮಣ್ಣಿನಡಿ ಇನ್ನೂ ಹಲವು ಜನರು ಸಿಲುಕಿರುವಂತಹ ಶಂಕೆಯನ್ನು ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಮಣ್ಣು ಕೆಸರಿನಲ್ಲಿ ರಕ್ಷಣಾ ಕಾರ್ಯಾಚರಣೆಗೆ ದೊಡ್ಡ ಚಾಲೆಂಜ್ ಕೂಡ ಆಗ್ತಾ ಇದೆ. ತಾತ್ಕಾಲಿಕ ಸೇತುವೆ ನಿರ್ಮಿಸಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂಥದ್ದು. ಈಗಾಗಲೇ ಅನೇಕರು ನಾಪತ್ತೆ ಆಗಿದ್ದಾರೆ ಅಂತ ಕುಟುಂಬಸ್ಥರು ಹೇಳ್ತಾ ಇದ್ದಾರೆ. ನಮ್ಮವ್ರು ಕಾಣಿಸ್ತಾ ಇಲ್ಲ, ತಂದೆ ಕಾಣಿಸ್ತಿಲ್ಲ, ತಾಯಿ ಕಾಣಿಸ್ತಿಲ್ಲ, ಅಣ್ಣ ಕಾಣಿಸ್ತಿಲ್ಲ, ತಮ್ಮ ಕಾಣಿಸ್ತಿಲ್ಲ. ಎಲ್ಲೆಲ್ಲಿ ಯಾರ್ಯಾರ ಮೃತದೇಹಗಳಿಗಿದೆ, ಯಾವ್ಯಾವ ಮಣ್ಣಿನಡಿ ಯಾರ್ಯಾರು ಸಿಲುಕಿದ್ದಾರೆ, ಯಾವುದ್ರ ಬಗ್ಗೆಯೂ ಕೂಡ ಅಂದಾಜಿಲ್ಲ. ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಯಾರ್ಯಾರನ್ನ ನಾವು ಬದುಕಿಸೋಕ್ ಸಾಧ್ಯನೋ ಅವ್ರನ್ನ ಬದುಕಿಸೋಣ, ಯಾರ್ಯಾರು ಮೃತದೇಹಗಳನ್ನ ಅವರ ಕುಟುಂಬಸ್ಥರಿಗೆ ಹಸ್ತಾಂತರಿಸೋಕೆ ಸಾಧ್ಯವೋ ಆ ಹಸ್ತಾಂತರ ಮಾಡುವಂಥ ಕೆಲಸವನ್ನ ಮಾಡ್ಬಿಡೋಣ ಅಂತ ನಿರಂತರವಾದಂಥ ಕಾರ್ಯಾಚರಣೆಯನ್ನ ಮಾಡ್ತಾ ಇರೋದು. ಎಷ್ಟೋ ಜನ ಕುಟುಂಬಸ್ಥರು ಕೊನೆಯದಾಗಿ ನಮ್ಮವರ ಮುಖ ನೋಡ್ಬಿಡೋಣ ಅಂತ ಕಾಯ್ಕೊಂಡಿದ್ದಾರೆ. ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇರೋದು. ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಈ ಮಣ್ಣು ತೆರವು ಮಾಡುವಂಥ ಕೆಲಸವನ್ನ ಕೂಡ ಮಾಡಲಾಗ್ತದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ತಾತ್ಕಾಲಿಕ ಸೇತುವೆಯನ್ನು ಕೂಡ ನಿರ್ಮಿಸಲಾಗಿದೆ. ಅಪಾರ ಪ್ರಮಾಣದ ಹಾನಿಯಾಗಿದೆ. ಇಲ್ಲಿ ಆಸ್ತಿ ಹಾನಿಯಾಗಿದೆ ಅನ್ನೋದಕ್ಕಿಂತ ಜೀವ ಹಾನಿಯನ್ನೇ ನೋಡ್ತಾ ಇದ್ದೀವಿ. 298ಕ್ಕೆ ಏರಿಕೆ ಆಗಿರೋದು. ಇನ್ನು ಅಲ್ಲಿನ ಜನರ ಮಾನಸಿಕ ನೆಮ್ಮದಿ ಕೂಡ ಹಾಳಾಗಿ ಹೋಗಿದೆ. ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಚೆನ್ನಾಗಿದ್ದಂಥ ಪ್ರದೇಶ ಈ ರೀತಿ ಆಗಿ ಹೋಗ್ಬಿಡ್ತು, ಎಷ್ಟು ಜೀವ ಹೋಯ್ತು, ಎಷ್ಟು ಜನರನ್ನ ಕಳ್ಕೊಂಡ್ವಿ. ಹಾಗಾಗಿ ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ Kerala ಕ್ಕೆ ಅಂತ ಇಡೀ ದೇಶದ ಜನರ ಮನಮಿಡಿತಾ ಇದೆ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಕಾರ್ಯಾಚರಣೆಯನ್ನ ನಡೆಸಿ ಅನ್ನುವಂಥ ಸೂಚನೆ ನೀಡಿದ್ರೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಪ್ರಕೃತಿ ಸಪೋರ್ಟ್ ಮಾಡ್ತಾ ಇಲ್ಲ, ಮಳೆ ಬರ್ತಾ ಇದೆ.
ನೋಡಿ, ಸಾವಿನ ಸಂಖ್ಯೆ ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಹೆಚ್ಚಾಗ್ತಾ ಇದೆ. 298 ಇದ್ದಿದ್ದು 316ಕ್ಕೆ ಏರಿಕೆ ಆಗಿದೆ ಸಾವಿನ ಸಂಖ್ಯೆ. ಕ್ಷಣ ಕ್ಷಣಕ್ಕೂ ಕೂಡ ಸಾವಿನ ಸಂಖ್ಯೆಯಲ್ಲಿ ಏರಿಕೆ ಕಾಣ್ತಾ ಇದೆ. ನಾಪತ್ತೆ ಆಗಿದ್ದಾರೆ, ನಾಪತ್ತೆ ಆಗಿದ್ದಾರೆ ಅನ್ನುವ ಮೃತದೇಹಗಳೆಲ್ಲವೂ ಕೂಡ ಸಿಗ್ತಾ ಇದೆ. ಹಾಗಾಗಿ ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ.